ನಮಸ್ಕಾರ MAS TV ವೀಕ್ಷಕರಿಗೆ. ಇಂದು ಸಂ ಮಕರ ಸಂಕ್ರಾಂತಿ ಹಬ್ಬ. ಇಂದು ಈ ದಿನ ಇಂಥ ಶುಭ ಸಮಯದಲ್ಲಿ ನಾವು ಮಂಗಳೂರಿಗೆ ಬಂದಿದ್ದೀವಿ. ಮಂಗಳೂರಿನ ಆ, ಎಲ್ಲ ವಕೀಲ ಸಂಘದ ಇದರಲ್ಲಿ ಆ, ಮಕರ ಸಂಕ್ರಾಂತಿ ಹಬ್ಬದ ವಕೀಲರಿಗೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನು ಚರ್ಚಿಸಿ ಅವರ ಹತ್ರ ಮಾತಾಡ್ತೀನಿ.
ಮೇಡಮ್, ಈಗ ತಾವು ಓ, ಇಲ್ಲಿ ಸೀದನಾಗಿದ್ದೀರಿ. ಈ ಸಂಕ್ರಾಂತಿ ಹಬ್ಬಕ್ಕೆ ತಮ್ಮ ಸಂದೇಶ ಏನು ಮೇಡಮ್?
ಮೊಟ್ಟ ಮೊದಲಿಗೆ ಮಾಸ್ ಮೀಡಿಯಾದ ಎಲ್ಲ ಆ, ಸಿಬ್ಬಂದಿಗಳಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಹೊಸ ವರ್ಷದ ಈ ಒಂದು ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಈ ಹಬ್ಬದಲ್ಲಿ ಎಲ್ಲರ ಕಷ್ಟಗಳು ನಿವಾರಣೆ ಆಗಲಿ, ಎಲ್ಲ ವಕೀಲರುಗಳಿಗೂ ಕೂಡ ಕೈತುಂಬ ಕೆಲಸ ಸಿಗಲಿ, ಅವರ ಅಭಿವೃದ್ಧಿ ಆಗಲಿ, ಅವರ ಪ್ರೊಫೆಷನ್ ಒಳ್ಳೆಯ ಮಟ್ಟದಲ್ಲಿ ಹೋಗಲಿ, ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಎಲ್ರಿಗೂ ಶುಭವಾಗಲಿ ಅಂತ ಆಶಿಸುತ್ತಾ ಎಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯ.
ಸರ್, ಇವತ್ತು ಸಂಕ್ರಾಂತಿಯ ಪ್ರಯುಕ್ತ ಮಂಗಳೂರು ಬಾರ್ ಅಸೋಸಿಯೇಷನ್ಗೆ ನಮ್ಮ ಚಾನಲ್ ಬಂದಿದ್ದೀವಿ. ಇಲ್ಲಿ ತಾವು ಸೀನಿಯರ್ ಆಗಿದ್ದೀರಿ. ಸಂಕ್ರಾಂತಿಯ ವಿಶೇಷತ್ವವಾಗಿ ವಕೀಲರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮೊಟ್ಟ ಮೊದಲಿಗೆ ಎಲ್ರಿಗೂ ಕೂಡ ಸಂಕ್ರಾಂತಿ ಶುಭಾಶಯಗಳು. ಈ ಸಂಕ್ರಾಂತಿಯ ಶುಭ ಸಮಾರಂಭದಲ್ಲಿ ತಾವಂದರು ಇಲ್ಲಿವರೆಗೆ ಬಂದು ನಮಗೆ ಬೇರೆ ಬೇರೆ ದೇವರುಗಳ ಫೋಟೋವನ್ನು ಕೊಟ್ಟಿದ್ದೀರಾ. ನಿಜವಾಗಿ ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸೊ ಅದೇ ಪ್ರಕಾರ ನಿಮ್ಮ ಮಾಸ್ ಟಿ ವಿ ಅಥವಾ ನಿಮ್ಮ ಗ್ರೂಪಿಗೆ ಆ ಸಂಕ್ರಾಂತಿಯ ಹಬ್ಬದ ವಿಶೇಷ ಹಾರ್ದಿಕ ವಂದನೆಗಳೊಂದಿಗೆ ದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತನ್ನು ನೀಡಲಿ. ಇದೇ ಪ್ರಕಾರ ಇನ್ನೂ ಕೂಡ ಹೆಚ್ಚಿನ ಉಂಟಲ್ವ ಯಾವುದಾದ್ರೂ ಒಂದು ಈ ಸ್ಯಾಟಲೈಟ್ನಲ್ಲಿ ತಮ್ಮ ನ್ಯೂಸು ಉಂಟಲ್ವ ಎಲ್ಲ ಕಡೆ ಕೂಡ ಹಬ್ಬವಾಗಿ ಮಾಡಲಿ ಅಂತ ಹೇಳಿ ನಾನು ದೇವರ ಮುಂದೆ ಪ್ರಾರ್ಥನೆ ಮಾಡ್ತೀನಿ.
ಸರ್, ತಾವು ಮಂಗಳೂರಿನಲ್ಲಿ ಸೀನಿಯರ್ ಇದ್ದೀರಾ. ತಮ್ಮ ಒಂದು ಆ, ಸಂಕ್ರಾಂತಿ ಬಗ್ಗೆ ತಮ್ಮ ಸಂದೇಶ ಏನು ವಕೀಲರಿಗೆ?
ನಮ್ಮ ವಕೀಲರಿಗೆ ಸಂದೇಶ ಏನು ಅಂತ ಹೇಳಿದರೆ, ಎಲ್ಲ ವಕೀಲರು ಕೂಡ ಉಂಟಲ್ವ ಒಂದೇ ಥರ ಇದೆ. ಸೊ ಎಲ್ಲ ವಕೀಲರು ಕೂಡ ಈ ಮಕರಾಂತಿ ಸಂಕ್ರಾಂತಿಯ ವಿಷಯದಲ್ಲಿ ಉಂಟಲ್ವ, ಸೊ ಎಲ್ಲರೂ ಕೂಡ ಏನು ಮಾಡ್ತಾರೆ ಅಂದರೆ ಶುಭಾಶಯವನ್ನು ಎಲ್ಲರೂ ಕೂಡ ತಮ್ಮ ತಮ್ಮ ಈ ಮೊಬೈಲ್ ಇದರಲ್ಲಿ ಕೂಡ ಹಾಕ್ತಾ ಹೋಗ್ತಾರೆ. ಸೊ ಅದರಿಂದ ಇಲ್ಲಿ ಯಾವುದೇ ಕೂಡ ಭೇದ ಭಾವ ಅಂತ ಹೇಳಿದರೆ ನಮ್ಮ ಇದರಲ್ಲಿ ಇಲ್ಲ. ಸೊ ಆದ್ದರಿಂದ ನೀವು ಪುನಃ ಇಲ್ಲಿಗೆ ಬಂದು ಈ ರೀತಿ ಮಾಡಿದ್ದು ಅಂತ ಹೇಳಿದ್ರೆ ಉಂಟಲ್ವ, ಇದು really I think most first time my knowledge, according to my knowledge. So ಬೇರೆ ಯಾರೂ ಕೂಡ ಈ ರೀತಿ ಉಂಟಲ್ವ ಇಲ್ಲಿ ಒಂದು ಈ ರೀತಿ. ಆದ್ದರಿಂದ ಈ ಸಂಕ್ರಾಂತಿ ಸಂದರ್ಭದಲ್ಲಿ ನೀವು ಈ ರೀತಿ ಮಾಡಿದ್ದು ಉಂಟಲ್ವ, it's A very great.
Sir, ಹೀಗಿದ್ದಾಗ ಮಂಗಳೂರು ಬಾರ್ ಅಸೋಸಿಯೇಷನ್ ಇರ್ತಕ್ಕಂಥ ನಮ್ಮ ರಾಘವೇಂದ್ರ ಸರು ಹದಿನೈದು ದಿನಕ್ಕೊಮ್ಮೆ ಬೆಂಗಳೂರು ಬರ್ತಾಯಿದ್ರು. ಹೈಕೋರ್ಟ್ನಲ್ಲಿ ಏನು ಆದೇಶಗಳಾಗಿದ್ದಾವೆ, ಇದೇ ರೀತಿ ಸುಪ್ರೀಂ ಕೋರ್ಟಲ್ಲಿ ಏನು ಹೊಸ ಹೊಸ ಆದೇಶಗಳಾಗಿದೆ, ಮಂಗಳೂರಿಗೆ ಸುಮಾರು ಕೇಸ್ ಹಾಕಿದರು, ಆದೇಶಗಳು ನೋಡಲಿಕ್ಕೆ ಬರ್ತಾಯಿದ್ರು. ಸೊ ತಮ್ಮ ಬಗ್ಗೆನೂ ತಾವು ನಮ್ಮ ನಿಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ರಾಘವೇಂದ್ರ ಹೇಳಿದ್ರು. ನೀವು ಅಧ್ಯಕ್ಷರ ಬಗ್ಗೆ ತಾವು ಏನಾದ್ರು ಇಷ್ಟಪಟ್ಟಿದ್ದೀರಾ? ಇದುವರೆಗೂ ಅವರ ಅಧ್ಯಕ್ಷ ಆಗಿದ್ದರು, ಅವರ ನಡೆನುಡಿಗಳ ಬಗ್ಗೆ, ವಕೀಲರಿಗೆ ಮಾಡಿರ್ತಕ್ಕಂಥ ಒಂದು ಧ್ಯೇಯಗಳ ಬಗ್ಗೆ ತಾವೇನೆಲ್ಲ ಇಷ್ಟಪಡ್ತೀರಾ?
ನೋಡಿ, ವಕೀಲರು ನಮ್ಮ ಅಧ್ಯಕ್ಷರು ಹೈಕೋರ್ಟ್ನಲ್ಲಿ ಪೀಠ ಆಗಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಾವು ಕೂಡ ಅದಕ್ಕೆ ಹೋರಾಡ್ತಾ ಇದ್ದೇವೆ. ಎಷ್ಟು ಹೋರಾಟ ಮಾಡಿದ್ರು ಕೂಡ, ಯಾಕೆ ಅಂತ ಇದ್ರೆ ಇಲ್ಲಿ ಹೈಕೋರ್ಟಿನ ಸಂಚಾರ ಅಟ್ಲೀಸ್ಟ್ ಒಂದು ಸಂಚಾರ ಪೀಠ ಅಂತ ಆದರೂ ಕೂಡ ಇಲ್ಲಿ ಬಂದು ಬಿಟ್ಟರೆ, ಸೊ ಇಲ್ಲಿ ಮಂಗಳೂರಿನ ಜನತೆಗೆ ಮಾತ್ರ ಅಲ್ಲ, ಸೊ ಎಲ್ಲರಿಗೂ ಕೂಡ ಏನಾಗ್ತದೆ ಅಂತ ಹೇಳಿ ಆಗ್ತದೆ. ಸೊ ಈ ಉದ್ದೇಶಕ್ಕೋಸ್ಕರ ಉಂಟಲ್ವ ನಾವು ಎಲ್ಲರೂ ಕೂಡ, ಅದು ಕೂಡ ನಮ್ಮ ರಾಘವೇಂದ್ರ ಪ್ರೆಸಿಡೆಂಟ್ ಅಧ್ಯಕ್ಷರು ಉಂಟಲ್ವ, ಇದಕ್ಕಾಗಿ ತುಂಬ ಹೋರಾಟವನ್ನು ಮಾಡ್ತದೆ. ಹೆಚ್ಚಿನ ಕಾಳಜಿಯನ್ನು ವಹಿಸಿಕೊಂಡು ಈಗ ಈಗೀಗಾಗಲೇ ನಾವು ಕೆಲವು ವಿಚಾರಗೋಷ್ಠಿ, ಸಭೆ ಕಾರ್ಯ ಇದನ್ನೆಲ್ಲ ಮಾಡಿ ಆಗಿದೆ. ಆದ್ದರಿಂದ ಇನ್ನು ಮುಂದಕ್ಕೆ ಕೂಡ ಇದನ್ನು ಮಾಡ್ತಾ ಹೋಗಿ ಆದಷ್ಟು ಬೇಗ ಇಲ್ಲಿ ಸಂಚಾರ ಪೀಠ ಬರುವ ಹಾಗೆ ನಾವು ಪ್ರಯತ್ನ ಎಷ್ಟು ಬೇಕೋ ಅಷ್ಟನ್ನು ಮಾಡ್ತೇವೆ ಅಂತ ಹೇಳಿ ಈ ಟೈಮ್ನಲ್ಲಿ ನಾನು ಹೇಳ್ತಾ ಇದ್ದೀನಿ.
ಸರ್, ಈಗಿದ್ದಾಗ ನಿಮ್ಮ ಪಕ್ಕದಲ್ಲೇ ಟ್ರೆಜರ್ ಇದ್ದಾರೆ. ಅವರು ನಿಮ್ಗಿನ್ನ ಎತ್ತರ ಇದ್ರೂ ಜೊತೆಗೆ ಏನು ಈಗ ಬಾರ್ ಅಸೋಸಿಯೇಷನಲ್ಲಿ ಭಾಳಷ್ಟು ಹೆಸರು ಮಾಡಿದ್ದಾರೆ. ನಿಮ್ಮನ್ನು ಕಂಡ್ರೆ ಭಾಳಷ್ಟು ಗೌರವ ಕೊಟ್ಟು, ಯಾಕೋ ನಿಮ್ಮ ಕಂಡ್ರೆ ಸ್ವಲ್ಪ ಭಯ ಅಂತ ಕಾಣ್ತದೆ. ಈ ಟ್ರೆಜರ್ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ನಮ್ಮ ಟ್ರೆಷರ್ ಬಗ್ಗೆ ನಾನು ಏನು ಹೇಳಬೇಕಂತ ಹೇಳಿದ್ರೆ ಉಂಟಲ್ವಾ, ಫ್ರಮ್ the beginning ಈ ಎರಡು ವರ್ಷದಲ್ಲಿ ಅವರು ಟ್ರೆಷರರ್ ಮಾತ್ರ ಅಲ್ಲ, ಏನೂ ಕೂಡ ಒಂದು ಹಣದ ವಿಚಾರದಲ್ಲಿ ಉಂಟಲ್ವ, ಏನೂ ಚಾಚು ತಪ್ಪದೇ ಉಂಟಲ್ವ, ಎಲ್ಲ ಲೆಕ್ಕಾಚಾರಗಳನ್ನು ಸರಿಯಾಗಿ ಮಾಡಿಕೊಂಡು ಬಂದಿದ್ದಾರೆ. ಇನ್ನೂ ಕೂಡ ನಮ್ಮ ಟರ್ಮ್ ಇನ್ನೊಂದು ಏನೋ ಮೂರು ಅಥವಾ ನಾಲ್ಕು ತಿಂಗಳು ಇದೆ. ಸೊ ಈ ಟರ್ಮ್ನಲ್ಲಿ ಉಂಟಲ್ವ, ಯಾವುದೇ ಒಂದು ಈಗ ಮೊನ್ನೆ ಮೊನ್ನೆ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಇನ್ಕಮ್ ಆ್ಯಂಡ್ ಎಕ್ಸ್ಪೆಂಡಿಚರ್ನನ್ನು ಎಲ್ಲರಿಗೂ ಓದಿ ಹೇಳಿದ್ದಾರೆ. ಸೊ ಬಹಳ ಪ್ರಾಫಿಟ್ನಲ್ಲಿ ಕೂಡ ಉಂಟಲ್ವ ನಮ್ಮ ಸಂಘ ನಡೀತಾ ಇದೆ. ಸೊ ಇದರಿಂದ ಆ ಬಗ್ಗೆ ನಮ್ಮ ಇಷ್ಟು ಎರಡು ವರ್ಷದಲ್ಲಿ ಇಂಥ ಟ್ರೆಷರನ್ನು ನಾನು ಕಾಣಲೇ ಇಲ್ಲ ಅಂತ ಕೂಡ ಹೇಳ್ಬೋದು. ಅಂದರೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಇಷ್ಟು ನೀವು ಹೇಳಿದ್ರಿ ಟ್ರೆಜರ್ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ, ಅವರೇನಾದರೂ ಅಧ್ಯಕ್ಷ ಸ್ಥಾನಕ್ಕೆ ಅಥವಾ ಜನರಲ್ ಸೆಕ್ರೆಟರಿಗೆ ಏನಾದ್ರು ಒಂದು ಹುದ್ದೆಗೆ ಹೋಗಲಿಕ್ಕೆ ವಕೀಲಗಳ ಒಂದು ಆಸೆ ಇದೆ ಅಂತ ನಮ್ಮ ಮಾಹಿತಿ, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಈ ಬಗ್ಗೆ ಅವರು ಈಗ ಟ್ರೆಷರರಿಂದ ಇನ್ನು ಮೇಲಕ್ಕೆ ಹೋಗೋದು ಅಂತಾದರೆ ಐದರ್ ಸೆಕ್ರೆಟರಿ ಆರ್ ವೈಸ್ ಪ್ರೆಸಿಡೆಂಟ್ ಅಥವಾ ಪ್ರೆಸಿಡೆಂಟ್, ಈ ಮೂರು ಹುದ್ದೆಗೆ ಹೋಗ್ಬೇಕಷ್ಟೇ ಅವರು. ಸೊ ಅದರಿಂದ ಅವರು ನಿಂತರೆ ನಮ್ಮ ವಕೀಲರದ್ದು ಬೆಂಬಲ ಉಂಟಲ್ಲ, ಅವರಿಗೆ ಗ್ಯಾರಂಟಿ ಸಿಗ್ಬೋದು ಅಂತ ನಾನು ಹೇಳ್ತೇನೆ.
ಸರ್, ಹೀಗೆ ಇಷ್ಟೊತ್ತು ನಮ್ಮ ಚಾನಲ್ ಜೊತೆ ಇದ್ರಿ. ಸಂಕ್ರಾಂತಿ ಪರವಾಗಿ ನಿಮ್ಮ ಒಂದು ಅಸೋಸಿಯೇಷನ್ ಬಂದಿದ್ವಿ. ನಮ್ಮ ಚಾನಲ್ ಕಡೆಯಿಂದ ಮತ್ತೊಮ್ಮೆ ಶುಭಾಶಯ ಹೇಳ್ತಾ ನಮಸ್ಕಾರ ಸರ್. ಸರ್,
ನಮಸ್ಕಾರ.
ಮಂಗಳೂರು ಬಾರ್ ಅಸೋಸಿಯೇಷನಲ್ಲಿ ಏನು ಸಂಕ್ರಾಂತಿ ಹಬ್ಬ ಬಂತು, ನಿಮ್ಮ ಏನು ಕಮಿಟಿ ಸದಸ್ಯರಿದ್ದಾರೆ ಎಲ್ರಿಗೂ ಒಂದು ಸಂಕ್ರಾಂತಿ ಶುಭಾಶಯ ಹೇಳೋಕ್ಕೆ ನಮ್ಮ ಚಾನಲ್ ವತಿಯಿಂದ ತಮ್ಮ ಹತ್ರ ಬಂದಿದ್ದೀವಿ. ತಮ್ಮ ಒಂದು ಕಮಿಟಿ ಸದಸ್ಯರುಗಳೆಲ್ಲ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್.
ನಾವೆಲ್ಲರೂ ಕೂಡ ಸಂತೋಷ, ಸುಖ, ದುಃಖವನ್ನು ಹಂಚಿಕೊಂಡು ನಾವೆಲ್ಲ ಜೀವನ ನಡೆಸಬೇಕು. ಸೊ ವಕೀಲರಿಗೆ ಹೆಚ್ಚಾಗಿ ಪ್ರತಿ ಪ್ರತಿ ಸಂದರ್ಭ ಪ್ರತಿ ಸಂದರ್ಭದಲ್ಲೂ ನಾವು ಟೆನ್ಷನಲ್ಲೇ ಇರ್ತೇವೆ.
ಸೊ ಈಗ ಸಂಕ್ರಾಂತಿ ಹಬ್ಬ ಪ್ರತಿಯೊಂದು ವಕೀಲರಿಗೂ ಕೂಡ ಶುಭವನ್ನು ತರಲಿ, ಎಲ್ಲ ಸಿಹಿ ಹಂಚುವಂತಾಗಲಿ, ಪ್ರತಿಯೊಬ್ಬರಿಗೂ ಕೂಡ ಈ ಮುಂದೆ ಬರುವಂತಹ ದಿನಗಳಲ್ಲಿ ಸುಖ ಸಮೃದ್ಧಿಯನ್ನು ನೀಡಲಿ ಅಂತ ಹೇಳಿ ಮಂಗಳೂರು ವಕೀಲರ ಸಂಘದ ಪರವಾಗಿ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಇವತ್ತು ನಮ್ಮ ಚಾನಲ್ ವತಿಯಿಂದ ಸೀನಿಯರ್ ಕೌನ್ಸಿಲ್ ಬರಿದ್ದಾರೆ, ಅವರು ಮುಟ್ಕೊಂಡು ನಮ್ಮ ಒಂದು ವಕೀಲ ವಕೀಲ ಇದರಲ್ಲಿ ತುಂಬ ವಿಜೃಂಭಣೆಯಿಂದ ನಾವು ಸಂಕ್ರಾಂತಿ ಹಬ್ಬ ನಾವು ಆಚರಣೆ ಮಾಡಿದ್ವಿ. ಹೀಗಿದ್ದಾಗ ತಮ್ಮಲ್ಲಿ ಏನು ಕೇಳ್ಕೊತೀವಿ ಅಂದರೆ ಸರ್, ಮಂಗಳೂರು ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಜಾಗ. ಯಾಕೆಂದರೆ ಮಂಗಳೂರು ಭಾಳ ಬುದ್ಧಿವಂತಿರ್ತಾರೆ, ಜೊತೆಗೆ ಅಷ್ಟೇ ರೀತಿ ವಕೀಲರು ಸಹ ನೇರ ನುಡಿ. ಎಷ್ಟೋ ಜನ ಮಂಗಳೂರಿನವರು ಬೇರೆ ಬೇರೆ ಒಂದು ದೊಡ್ಡ ಮಟ್ಟದ ಹುದ್ದೆಗೆ ಹೋಗಿದ್ದಾರೆ. ಹೀಗಿದ್ದಾಗ ತಾವು ಏನು ಈ ನಮ್ಮ ಮಂಗಳೂರು ಜೈಲು ಸಂಬಂಧ ಹೈಕೋರ್ಟ್ನಲ್ಲಿ ಕೇಸ್ ಹಾಕಿ ರೀತಿಯಲ್ಲಿ ನಮ್ಗೆ ಮಾಹಿತಿ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಮಂಗಳೂರು ಬುದ್ಧಿವಂತರ ಜಿಲ್ಲೆ. ನಾವು ಯಾವಾಗಲೂ ಕೂಡ ನ್ಯಾಯ ನೀತಿ ಧರ್ಮದ ಮುಖಾಂತರ ಹೋಗುವ ಒಂದು ಉದ್ದೇಶದಿಂದ ನಾವು ನಿರಂತರವಾಗಿ ನಮ್ಮ ಜನತೆಯ ಪರವಾಗಿ ನಾವು ಹೋರಾಟ ಮಾಡಿಕೊಂಡು ಮಂಗಳೂರು ವಕೀಲರ ಸಂಘ ಬಂದಿದೆ.
ಫ್ಯಾನ್ ಬೇಡವಾ?
ಕರಾವಳಿ ಭಾಗ ಹೇಳುವಂಥದ್ದು ಧಾರ್ಮಿಕ ಸಂಸ್ಕೃತಿಗಳ ನಾಡು. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನದೇ ಆದಂತಹ ಒಂದು ಸಂಸ್ಕೃತಿಯನ್ನು ಬೆಳೆಸಿಕೊಂಡಂತಹ ಒಂದು ಬೀಡಿದೆ. ಈಗೇನು ಇತ್ತೀಚಿನ ದಿನಗಳಲ್ಲಿ ಕೆಲವೆಲ್ಲ ವಿಚಾರಗಳು, ಈಗ ನೀವು ಹೇಳಿದಾಗ ಜಾಮರ್ನ ಬಗ್ಗೆ ತಾವು ಹೇಳಿದ್ರಿ. ಮಂಗಳೂರಿನಲ್ಲಿ ಹೃದಯ ಭಾಗದಲ್ಲಿ ಜೈಲಿದೆ. ಜೈಲಲ್ಲಿ ಒಂದು ಜಾಮರ್ ಅಳವಡಿಸಿದ್ದಾರೆ. ಜಾಮ ಜಾಮರ್ ಅಳವಡಿಸಿದ ಉದ್ದೇಶ ಏನಂತ ಹೇಳಿದ್ರೆ, ಜೈಲೊಳಗಿರುವಂತಹ ಕೈದಿಗಳಿಗೆ ಮೊಬೈಲ್ನಲ್ಲಿ ಸಂಪರ್ಕ ಸಿಗಬಾರ್ದು ಅಂತ ಹೇಳಿ. ಈ ಜಾಮರಿಂದ ಏನಾಗಿದೆ ಅಂತ ಹೇಳಿದ್ರೆ, ಸುತ್ತಮುತ್ತಲ ಪರಿಧಿ ಎರಡು ಕಿಲೋಮೀಟರ್ ವರೆಗೆ ಯಾವ ವ್ಯಕ್ತಿಯೂ ಕೂಡ ಮೊಬೈಲ್ ಸಿಗದಂತಹ ವ್ಯವಸ್ಥೆ, ಇಂಟರ್ನೆಟ್ ಸಿಗದಂತಹ ವ್ಯವಸ್ಥೆಗಳು ಈಗ ನಮ್ಮಲ್ಲಿ ಉದ್ಭವ ಆಗಿದೆ. ಆ ಎರಡು ಕಿಲೋಮೀಟರ್ ಒಳಗೆ ನಮ್ಮ ಮಂಗಳೂರು ವಕೀಲರ ಸಂಘ ಇದೆ, ಜಿಲ್ಲಾ ನ್ಯಾಯಾಲಯ ಆವರಣ ಇದೆ. ಅಲ್ಲಿಯೂ ಕೂಡ ನಮಗೆ ದಿನನಿತ್ಯದ ಕೆಲಸಗಳಿಗೆ ಈ ಜಾಮರ್ನಿಂದಾಗಿ ನಮಗೆ ಬಹಳ ತೊಂದರೆ ಅನುಭವಿಸುವಂತಹ ವ್ಯವಸ್ಥೆಗಳಾಗಿದೆ. ಆದ ಕಾರಣ ನಾವೀಗಾಗಲೇ ಹೈಕೋರ್ಟಲ್ಲಿ ಜಾಮರನ್ನು ತೆಗೆದುಹಾಕಬೇಕು. ಏನಿದ್ರು ಕೂಡ ಆ ಜಾಮರ್ನ ಏನು ಶಕ್ತಿ ಏನಿದೆ, ಜಾಮರ್ ಏನು ಯಾಕೆ ಬಳಸ್ತಾ ಇದ್ದೀರಾ, ಅದು ಅಲ್ಲಿಗೆ ಮಾತ್ರ ಸೀಮಿತ ಆಗಿರ್ಬೇಕು. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ದಿನನಿತ್ಯದ ಕೆಲಸಗಳಿಗೆ ತೊಂದರೆ ಆಗಬಾರ್ದು ಎಂಬುವಂತ ಉದ್ದೇಶದಿಂದ ನಾವೀಗಾಗಲೇ ರಿಟ್ ಪಿಟಿಷನ್ ಹಾಕಿದ್ದೇವೆ. ಬೆಂಗಳೂರಿನಲ್ಲಿ ಪಿ ಪಿ ಹೆಗಡೆ ಅವರು ಆ ರಿಟ್ ಪಿಟಿಷನ್ ಅನ್ನು ನೋಡ ನಡೆಸ್ತಾ ಇದ್ದಾರೆ. ಮಂಗಳೂರು ವಕೀಲರ ಸಂಘದ ಎಲ್ಲಾ ಸದಸ್ಯರು ಕೂಡ ಜಾಮರ್ನಿಂದ ಮುಕ್ತಿ ಸಿಗಬೇಕು ಹೇಳುವಂತ ಹೋರಾಟವನ್ನು ನಾವು ಕಾನೂನು ಪ್ರಕಾರ ಮಾಡ್ತಾ ಇದ್ದೇವೆ.
ಸರ್, ಹೀಗಿದ್ದಾಗ ಮಂಗಳೂರು ಸರ್ಕ್ಯೂಟ್ ಬೆಂಚ್ ಸ್ಥಾಪನೆ ಅಂತೇಳಿ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ತಾವು ಮನವಿಯನ್ನು ಕೊಟ್ಟಿದ್ದೀರಿ ಅಂತೇಳಿ ಈಗಾಗಲೇ ನಮ್ಮ ಮಾಸ್ ಚಾನಲ್ಗೆ ಈಗಾಗಲೇ ತಾವು ಹೇಳಿಕೆ ಕೊಟ್ಟಿದ್ದೀರಿ. ಆ ಕೇಸ್ ಈಗ ಯಾವ ಒಂದು ಹಂತದಲ್ಲಿದೆ ಸರ್?
ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸುಮಾರು ನಾಲ್ಕು ಬಾರಿ ಭೇಟಿಯಾಗಿದ್ದೇವೆ. ಇತ್ತೀಚೆಗೆ ಆದಂತಹ ಭೇಟಿಯ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅವರು ನಮ್ಗೆ ಈ ಸಲ ಆಶ್ವಾಸನೆ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ನನಗೆ ಕರಾವಳಿ ಭಾಗದಲ್ಲಿ ಹೈಕೋರ್ಟ್ನ ಅವಶ್ಯಕತೆ ಇದೆ, ಸಂಚಾರಿ ಹೈಕೋರ್ಟ್ ಪೀಠಗಳ ಒಂದು ಏನು ನಮ್ಮ ತಮ್ಮ ತಾವೇನು ಬೇಡಿಕೆ ಇದ್ದೀರಿ ಅದು ನಿಜವಾದಂತಹ ಬೇಡಿಕೆ, ಅದಕ್ಕೆ ಅದನ್ನು ಬರುವಂತ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಎಂಬ ಹೇಳುವಂತಹ ಒಂದು ಮಾತುಗಳನ್ನು ಹೇಳಿದ್ದಾರೆ. ಇದರಿಂದ ನಮಗೊಂದು ಏನಾಗಿದೆ ಅಂತೇಳಿ ನಮಗೊಂದು ಭರವಸೆಯ ಒಂದು ಚಿಗುರು ನಮಗೆ ಒಡೆದಂತಾಗಿದೆ. ಆದ ಕಾರಣ ಆದಷ್ಟು ಬೇಗ ಹೈಕೋರ್ಟ್ ಪೀಠ ಬರ್ತದೆ ಅಂತ ಹೇಳುವಂತಹ ವಿಚಾರ ಕೂಡ ನಮ್ಮಲ್ಲಿ ಇದೆ. ಆ ನಂತರ ನಾವು ಮುಖ್ಯ ನ್ಯಾಯಮೂರ್ತಿಗಳನ್ನು, ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳನ್ನು ನಾವು ಭೇಟಿಯಾಗಿದ್ದೆವು. ಅವರು ಕೂಡ ಮಂಗಳೂರಿನಲ್ಲಿ ಹೈಕೋರ್ಟ್ ಪೀಠ ಸ್ಥಾಪನೆ ಬಗ್ಗೆ ನಾವು ಮನವಿಯನ್ನು ಸಲ್ಲಿಸಿದಾಗ ಅವರು ಕೂಡ ಸಕಾರಾತ್ಮಕವಾಗಿ ನಮಗೆ ಸ್ಪಂದನೆಯನ್ನು ನೀಡಿದ್ದಾರೆ. ನಮಗೆ ಅದರ ಬಗ್ಗೆ ಆದಷ್ಟು ಬೇಗ ಹೈಕೋರ್ಟ್ ಪೀಠ ಬರುವಂತೆ ನಾನು ಅದರ ಬಗ್ಗೆ ಶ್ರಮಿಸ್ತೇನೆ ಅಂತ ಕೂಡ ಹೇಳಿದ್ದಾರೆ. ಸೊ ಈ ಹಿಟ್ಟಿನ ಹಿನ್ನೆಲೆಯಲ್ಲಿ ನಾವು ಬಹಳ ಒಂದು ಪಾಸಿಟಿವ್ ಆಗಿ ಸಂಚಾರಿ ಪೀಠ ಕರಾವಳಿ ಭಾಗ, ಮಲೆನಾಡು ಭಾಗದ ಜನರಿಗೆ ಅನುಕೂಲ ಆಗಬೇಕು ಹೇಳುವಂಥದ್ದು ಬಹಳ ಹುಮ್ಮನಸ್ಸಿನಿಂದ. ಯಾಕಂತ ಹೇಳಿದ್ರೆ ಈಗಾಗಲೇ ಸರ್ಕಾರ ಪ್ರವಾಸೋದ್ಯಮದ ಬಗ್ಗೆ ಮಂಗಳೂರು ಹಾಗೂ ಕರಾವಳಿ ಭಾಗವನ್ನು ಗುರುತಿಸಿದ್ದಾರೆ. ಅದೇ ರೀತಿ I T B T sector ಕೂಡ ಮಂಗಳೂರು ಹಾಗೂ ಕರಾವಳಿ ಭಾಗಕ್ಕೆ ಬರಬೇಕು ಅನ್ನುವಂತಹ ಎಲ್ಲ ವ್ಯವಸ್ಥೆಗಳಾಗ್ತಾ ಇದೆ. ಹೈಕೋರ್ಟ್ ಸಂಚಾರಿ ಪೀಠ ಬಂದ್ರು ಬಂದಾಗ ಅದರ ಒಂದು ಬೆಳವಣಿಗೆ ಬಹಳಷ್ಟು ವೇಗವಾಗಿ ಸಾಗ್ತದೆ, ಎಲ್ಲರಿಗೂ ಅನುಕೂಲ ಆಗ್ತದೆ ಅನ್ನುವಂಥದ್ದು ನಮ್ಮ ಬೇಡಿಕೆ ಇದೆ. ಆದಷ್ಟು ಬೇಗ ಅದರ ಬಗ್ಗೆ ಪೂರಕವಾದಂತಹ ಏನು ಅನೌನ್ಸ್ಮೆಂಟ್ ಸರ್ಕಾರದ ಕಡೆಯಿಂದ ಆಗ್ಬೋದು ಅನ್ನುವಂಥ ನಮ್ಮ ನಂಬಿಕೆ ನಮ್ಮಲ್ಲಿದೆ.
ಸರ್, ನಮ್ಮ ಚಾನಲ್ ಹೊತ್ತಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಷಯದ ಬಗ್ಗೆ, ಅಂದರೆ ಹೈಕೋರ್ಟ್ ಪೀಠ ಸ್ಥಾಪನೆ ಬಗ್ಗೆ ಸಾಮಾನ್ಯ ಮುಖ್ಯಮಂತ್ರಿಗಳಾಗ್ಬೋದು, ಸಂಬಂಧಪಟ್ಟ ಇವರಾಗ್ಬೋದು, ಒಂದು ಹೇಳಿದ್ರೆ ಒಂದು ಅದಾಗುತ್ತೆ ಅನ್ನೋ ಒಂದು ಮಾತು ಕೇಳ್ತಾ ಇದ್ದೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಈಗಾಗಲೇ ಕೊಲ್ಲಾಪುರ ಮಹಾರಾಷ್ಟ್ರದಲ್ಲಿ ಈಗ ನಾಲ್ಕನೇ ಹೈಕೋರ್ಟ್ ಸರ್ಕ್ಯೂಟ್ ಬೆಂಚ್ ಸ್ಥಾಪನೆ ಆಯಿತು. ಇದರ ಬಗ್ಗೆ ಕೊಲ್ಲಾಪುರ ಆ ಸರ್ಕ್ಯೂಟ್ ಬೆಂಚ್ ನಾನು ಪ್ರಶ್ನಿಸಿ ಕೆಲವರು ಹೈಕೋರ್ಟ್ ಸುಪ್ರೀಂ ಕೋರ್ಟಿಗೆ ಹೋದಾಗ ಸುಪ್ರೀಂ ಕೋರ್ಟ್ ಒಂದು ಡೈರೆಕ್ಷನ್ ಕೊಟ್ಟಿದೆ. ಏನಂತ ಹೇಳಿದ್ರೆ, ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಿಗೆ ಆ ಭಾಗದ ಜನರಿಗೆ ಅಗತ್ಯದ ಅನುಗುಣವಾಗಿ ಸರ್ಕ್ಯೂಟ್ ಬೆಂಚ್ ಸ್ಥಾಪಿಸುವಂತಹ ಅಧಿಕಾರ ಇದೆ ಹೇಳುವಂತಹ ಒಂದು ಆ ಜಡ್ಜ್ಮೆಂಟ್ ಏನಿದೆ. ಇದರಿಂದ ನಮ್ಗೆ ಏನಾಗಿದೆ, ಮುಖ್ಯ ಮೊದಲಿಗೆ ಇಲ್ಲಿ ಮುಖ್ಯಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳ ಹಾಗೂ ನಮ್ಮ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಇವರು ನಮ್ಮ ಪರ್ಮಿಷನ್ ಕೊಟ್ಟರೆ ನಮಗೆ ಮತ್ತೆ ಆ ನಂತರ ಮುಂದಿನ ನಾವು ಸುಪ್ರೀಂ ಕೋರ್ಟಿಗೆ ಹೋಗಿ ಅದರ ಬಗ್ಗೆ ಮಾತಾಡುವಂತಹ ವ್ಯವಸ್ಥೆಗಳನ್ನು ಮಾಡಬಹುದು ಹೇಳುವಂಥದ್ದು ನಮ್ಮಲ್ಲಿದೆ. ಈಗಾಗಲೇ ನಾವು ನಮ್ಮ ಕರ್ನಾಟಕದವರೇ ಆದಂತಹ ಆಂಧ್ರ ಪ್ರದೇಶ ರಾಜ್ಯಪಾಲರಾದಂತಹ ಶ್ರೀ ಅಬ್ದುಲ್ ನಜೀರ್ ಸರ್ ಅವರು ಕೂಡ ಈ ಬಗ್ಗೆ ಮನವಿ ಮಾಡಿದ್ದಾರೆ. ಅವರು ಕೂಡ ಸಕಾರಾತ್ಮಕವಾಗಿ, ಅವರು ಸುಪ್ರೀಂ ಕೋರ್ಟ್ನ ಜಡ್ಜ್ ಆದವರು, ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ. ಸೊ ಎಲ್ಲ ಆಯಾಮಗಳಲ್ಲೂ ಕೂಡ ಕರಾವಳಿ ಭಾಗದಲ್ಲಿ ಹೈಕೋರ್ಟ್ ಪೀಠ ಬೇಕು ಎಂಬುವಂಥದ್ದು ಎಲ್ಲರ ಅಭಿಪ್ರಾಯ.
ಬೆಂಗಳೂರು ಝೋನ್ ಎ, ಅದೇ ರೀತಿ ಹುಬ್ಳಿ, ಮಂಗಳೂರು ಮತ್ತು ಏನು ಮೈಸೂರು ಎಲ್ಲ ಬಿ ಏರಿಯಾ ಅಂತ ಇದೆ. ಏನು ಈ ಮಂಗಳೂರಿನಲ್ಲಿ ಏನು ಸ್ಥಾಪನೆ ಆಗುತ್ತೋ ಅದನ್ನೇ ಮಾಡಕ್ಕೆ ಕೊಟ್ಟಿದ್ದೀನಿ ಅಂತೇಳಿ ಮೈಸೂರಿನಲ್ಲಿರ್ತಕ್ಕಂಥ ಸಂಬಂಧಪಟ್ಟ ವಕೀಲರಾಗಲಿ ಅಧ್ಯಕ್ಷರಾಗಲಿ ನಿಮ್ಮದನ್ನು ಹೋಲಿಕೆ ಮಾಡಿ ಕಾದು ಕೂತಿದ್ದಾರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ನಾವೆಲ್ಲ ವಕೀಲರು ಒಂದು ಫ್ಯಾಮಿಲಿಯಲ್ಲಿ ಇರುವವರು.
ನಾವು ಪ್ರತಿಯೊಬ್ಬರು ಕೂಡ ಒಬ್ರಿಗೊಬ್ರು ಆಗುವಂತಹ ಕೆಲಸಗಳನ್ನು ನಾವು ವಕೀಲರು ಅಂತ ಹೇಳುವಂಥದ್ದು ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ವಕೀಲರುಗಳಂತ ಹೇಳೋದು ನಾವು ಮುಖ್ಯವಾಗಿ ನೋಡೋದು ನಮ್ಮ ಕಪ್ಪು ಕೋಟು, ನಾವು ಮಾಡುವಂತಹ ಕರ್ಮಭೂಮಿ, ಇದರಲ್ಲಿ ತೊಡಗಿಸಿಕೊಳ್ಳೋರು ಕೂಡ ನಮ್ಮವರೇ. ಸೊ ಏನು ಅವರು ಅನುಕರಣೆ ಮಾಡ್ತಾರೆ, ಅವರು ನಾವೇನು ಅನುಕರಣೆ ಮಾಡ್ತೇವೆ, ಎಲ್ಲವೂ ಕೂಡ ವಕೀಲರ ಒಳಿತಿಗಾಗಿ ಅಂತ ಹೇಳುವಂಥದ್ದು ನನ್ನ ಒಂದು ಅಭಿಪ್ರಾಯ.
ಸರ್, ಹೀಗಿದ್ದಾಗ ಕಾವೇರಿ ಟು ಝೀರೋ ಸಂಬಂಧ ಬೆಂಗಳೂರು ಹೈಕೋರ್ಟ್ನಲ್ಲಿ ಒಂದು ರಿಟ್ ಹಾಕಿದ್ದೀರಾ ಅಂತೇಳಿ ನಮಗೆ ಚಾನಲ್ಗೆ ಮಾಹಿತಿ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ sir?
Sir, Kaveri two point zero ಹೇಳುವಂತಹ ಒಂದು ತಂತ್ರಜ್ಞಾನ ಅಥವಾ ಸಾಫ್ಟ್ವೇರ್ ಏನು ಸರ್ಕಾರ ಅಳವಡಿಸಿದೆ, ಇದು ಜನರಿಗೆ ತೊಂದರೆ ಕೊಡುವ ಹಾಗೆ ಅಳವಡಿಸಿದೆ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಇದರಿಂದ ಆದಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಮುಖ್ಯವಾಗಿ ಏನಂದ್ರೆ ಆ two point one two point zero ಏನು ತಂತ್ರಾಂಶ ಇದೆ, ಅದರಿಂದ ಯಾವಾಗಲೂ ಕೂಡ ಸರ್ವರ್ ಇರುವುದಿಲ್ಲ. ಅಗ್ರಿಕಲ್ಚರ್ ಲ್ಯಾಂಡ್ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಬಹಳ ಮುಖ್ಯವಾದದ್ದು. ಯಾಕಂದ್ರೆ ನಾವು ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಪರ್ಚೇಸ್ ಮಾಡ್ತದೆ ಅಲ್ಲಿ ಈಗ ಸದ್ಯಕ್ಕೆ ಆಗ್ತಾ ಇಲ್ಲ ಮಂಗಳೂರು ನಗರದಲ್ಲಿ. ಈಗಾಗಲೇ ಅದ್ರ ಬಗ್ಗೆ ಹೈಕೋರ್ಟ್ ಅಲ್ಲಿ ಕೂಡ ಮಂಗಳೂರು ವಕೀಲರ ಸಂಘ ಮುಂದಾಳತ್ವವನ್ನು ವಹಿಸಿ ರಿಟರ್ನ್ ಹಾಕಿದ್ದೇವೆ, ಅವರು ಅಬ್ಜೆಕ್ಷನ್ ಹಾಕಿದ್ದಾರೆ. ಅದ್ರಲ್ಲಿ ಆದಷ್ಟು ಬೇಗ ಸರ್ಕಾರ ಯಾವುದೇ ನ್ಯೂನತೆಗಳನ್ನು ಸರಿಪಡಿಸಿ ಅದನ್ನು ಟೂ ಪಾಯಿಂಟ್ ಜೀರೋ ಏನು ತಂತ್ರಾಂಶ ಇದೆ ಅದನ್ನು ಸರಿಪಡಿಸಬೇಕು. ಯಾರಿಗೂ ಕೂಡ ಈ ರಿಜಿಸ್ಟ್ರೇಷನ್ ತೊಂದರೆ ಆಗಬಾರ್ದು ಹೇಳುವಂಥದ್ದು ಅಭಿಪ್ರಾಯ ನಮ್ಮ ವಕೀಲ ಸಂಘದ್ದು. ಆದಷ್ಟು ಬೇಗ ಅದರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ.
ಸರ್, ತಾವು ಹೇಳಿದ್ರಿ ಈಗಾಗಲೇ Karnataka State Bar Council election ಬರ್ತಾ ಇದೆ, ಎಲ್ಲರೂ ಮಂಗಳೂರು ಮೇಲೆ ಹೋಗಿ ಪ್ರಚಾರ ಮಾಡೋಣ, ಯಾಕೆಂದರೆ ಮಂಗಳೂರಲ್ಲಿ ಯಾರು ನಿಲ್ತಾ ಇಲ್ಲ, ಸೊ ಹೋದರೆ ಅಲ್ಲಿ ಭಾಳಷ್ಟು ವಕೀಲಿದ್ದಾರೆ, ನಮಗೆ ಓಟ್ ಸಿಗ್ಬೋದು ಅಂತೇಳಿ ನಮ್ಮ ಚಾನಲ್ಗೆ ಮಾಹಿತಿ ಇದೆ. ಯಾರಾದರೂ ಈ ಎಲೆಕ್ಷನ್ಗೆ ಏನಾದ್ರು ಕಾಂಟೆಸ್ಟ್ ಮಾಡೋ ಇದ್ದಾರಾ ಸರ್ ನಮ್ಮ ಬಾರ್ ಅಸೋಸಿಯೇಷನಿಂದ?
ನಮ್ಮ ಮಂಗಳೂರು ವಕೀಲ ಸಂಘದ ಸದಸ್ಯರಾದಂಥ ಪಿ ಪಿ ಹೆಗಡೆ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅವರು ನಮ್ಮ ಈ ಸಲಿಯ ಅವರೊಬ್ಬರೇ ಮಂಗಳೂರಿಂದ ಮಾಡ್ತಾ ಇದ್ದಾರೆ. ಸೊ ನಮ್ಮ ಮಂಗಳೂರು ವಕೀಲ ಸಂಘದ್ದು ನಮ್ಮ ಒಂದು ಅವರನ್ನು ಜಯಗಳಿಸಬೇಕು ಅನ್ನೋದು ನಮ್ಮಲ್ಲಿ ಅಭಿಪ್ರಾಯ ಇದೆ. ಆದರೆ ಎಲ್ಲರೂ ಕೂಡ ನಮ್ಮವರೇ, ಯಾರು ಬಂದರೂ ಕೂಡ ನಾವು ಅವರಿಗೆ ಸಹಕಾರ ನೀಡ್ತೇವೆ. ಸೊ ನಮ್ಮ ಈಗಿನ ಮಂಗಳೂರು ವಕೀಲ ಸಂಘ ಸದಸ್ಯರಿಗೆ ಪಿ ಪಿ ಹೆಗಡೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ನಾನು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಮಹಿಳೆಯರು, ಯಾಕೆಂದರೆ ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಆಗಿದೆ ಮಹಿಳೆಯರಿಗೆ ಇಷ್ಟೇ ಇರಬೇಕು ಅಂತೇಳಿ. ಇಷ್ಟೊತ್ತು ನಮ್ಮ ಜೊತೆ ಇದ್ದರು ಸೀನಿಯರ್ ಕೌನ್ಸಿಲು, ಅವರು ಭಾಳಷ್ಟು ಮಾತಾಡಿದ್ರು. ಈ ಮಹಿಳೆಯರು ಯಾರಾದರೂ ನಮ್ಮ ಬಾರ್ ಕೌನ್ಸಿಲಿಂದ ತಾವು ನಿಲ್ತಾ ಇದ್ದಾರೆ ನಮಗೆ?
ಬಾರ್ ಅಸೋಸಿಯೇಷನ್, ನಮ್ಮ ಬಾರ್ ಅಸೋಸಿಯೇಷನ್ ಸದಸ್ಯರಾದವರು ಯಾರು ಮಂಗಳೂರು ಇದು ಬಾರ್ ಇದು ಎಲೆಕ್ಷನ್ ಸ್ಪರ್ಧೆ ಮಾಡ್ತಾ ಇಲ್ಲ. ನಮ್ಮಲ್ಲಿ ಹಲವಾರು ಬೇಡಿಕೆಗಳಿದೆ ಸರ್. ಯಾರೇ ಸ್ಪರ್ಧೆ ಮಾಡಲಿ, ಯಾರೇ ಬಂದು ನಮ್ಮಲ್ಲಿ ಸಹಕಾರವನ್ನು ಕೇಳಿದ್ರೆ ನಮ್ಮದು ಕೆಲವು ಬೇಡಿಕೆಗಳಿದೆ. ಏನಂತ ಹೇಳಿದ್ರೆ, ಮೊದಲನೇದಾಗಿ ಬೇಡಿಕೆ ಅಂತ ಹೇಳಿದ್ರೆ ನಮ್ಮ ಜೂನಿಯರ್ ಅಡ್ವೊಕೇಟ್ಸ್ನವರು. ಜೂನಿಯರ್ ಅಡ್ವೊಕೇಟ್ಸ್ ಅವರು ಆ ಬಾರ್ ಕೌನ್ಸಿಲ್ ಅಲ್ಲಿ ಮೆಂಬರ್ಸ್ ತಗೊಳ್ತಾರೆ, ಬಾರ್ ಅಸೋಸಿಯೇಷನ್ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೇಗೆ ಬಾರ್ ಕೌನ್ಸಿಲ್ ಸ್ಟಾರ್ಟ್ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಅವರಿಗೆ ಬಾರ್ ಎಕ್ಸಾಮ್ ಬರ್ಲಿಕ್ಕೆ ಇರ್ತದೆ.
ಬಾರ್ ಎಕ್ಸಾಮ್ ಬರಲಿಕ್ಕೆ ಸೊ ನಾವು ಬೆಂಗಳೂರಲ್ಲಿದ್ದರೆ ಓಕೆ, ಬೇರೆ ಬೇರೆ ಜಿಲ್ಲೆಯಲ್ಲಿದ್ದರೆ ಪುನಃ ಬೆಂಗಳೂರಿಗೆ ಹೋಗಿ ಬಾರ್ ಎಕ್ಸಾಮ್ ಬರೀಬೇಕು. ಈಗಿನ ಸಿಚುವೇಶನ್ ಅಲ್ಲಿ ಆ ಬೆಂಗಳೂರಿಗೆ, ಮಂಗಳೂರಿಂದ ಬೆಂಗಳೂರಿಗೆ ಹೋಗೋದಾಗ್ಲಿ, ಬೇರೆ ಬೇರೆ ಜಿಲ್ಲೆಗಳಿಂದ ಬೆಂಗಳೂರಿಗೆ ಬಂದಾಗಲಿ ಎಕ್ಸಾಮ್ ಬರೆಯೋದ್ರಿಂದ ಅವ್ರಿಗೆ ಪುನಃ ಖರ್ಚಿನ ಮೇಲೆ ಖರ್ಚು. ಈಗಾಗಲೇ ಜೂನಿಯರ್ಸ್ನವರಿಗೆ ಯಾವುದೇ ರೀತಿಯಾದಂತಹ ಕಮ ಇರೋದಿಲ್ಲ. ಇಲ್ಲಿ ಬಾರ್ ಕೌನ್ಸಿಲ್ ಮೆಂಬರ್ ಆದ್ಮೇಲೆ ಎಕ್ಸಾಮ್ ಬರ್ಲಿಕ್ಕೆ ಇರ್ತದೆ. ಎಕ್ಸಾಮ್ ಅನ್ನು ಕೂಡ ಬೆಂಗಳೂರಿಗೆ ಬಂದು ಬರೀಬೇಕು ಅಂತ ಹೇಳಿದ್ರೆ ಅದು ಬಹಳ ಅವರಿಗೆ ತೊಂದರೆ ಆಗ್ತದೆ. ಅದು ಸರಿ ಆಗ್ಬೇಕು. ಎರಡನೇದು ನಾನು ಹೇಳ್ತೇನೆ, ಅದು ನಾವು ನನ್ನ ಪ್ರಕಾರ ಪ್ರತಿ ಜಿಲ್ಲೆಗಳಲ್ಲಿ ಅಂತ ಹೇಳಿದ್ರೆ ಮಂಗಳೂರಿನ ಒಂದು ಭಾಗವಾಗಿ ಇಟ್ಕೊಂಡು ಅಥವಾ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದು ಎಕ್ಸಾಮ್ ಕೇಂದ್ರಗಳನ್ನು ಮಾಡಿ, ಅಥವಾ ಎರಡು ಮೂರು ಜಿಲ್ಲೆ ಒಂದು ಎಕ್ಸಾಮ್ ಕೇಂದ್ರ ಮಾಡಿ ಅಲ್ಲಿ ಜೂನಿಯರ್ಸಿಗೆ ಎಕ್ಸಾಮ್ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಎರಡನೇ ದಿನದ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಬಾರ್ ಕೌನ್ಸಿಲ್ನಲ್ಲಿ ಯಾವುದೇ ಫೋನ್ ಹಾಕಿದ್ರು ಕೂಡ ಅದಕ್ಕೆ ಸರಿಯಾಗಿ ಮಾಹಿತಿಗಳು ಸಿಗೋದಿಲ್ಲ, ಅಲ್ಲಿಯ ಸಿಬ್ಬಂದಿಗಳು ಸರಿಯಾಗಿ ಮಾಹಿತಿ ಸಿಗೋದಿಲ್ಲ. ಇದರಿಂದ ಇದರಿಂದ ನಾವು ಬಾರ್ ಕೌನ್ಸಿಲ್ ಇಂದ ಯಾವುದೇ ಮಾಹಿತಿ ತಗೊಳ್ಳಿಕ್ಕೆ ನಮ್ಗೆ ತುಂಬಾ ಕಷ್ಟ ಆಗಿದೆ. ಅದು ಸರಿಪಡಿಸಬೇಕು. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈಗ ಕೊಡುವಂತಹ ವೆಲ್ಫೇರ್ ಫಂಡ್ ನಾವು ಈಗ ಇಪ್ಪತ್ತು ಸಾವಿರ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಏನು ಮಾಡಿದೆ, ಮೊದಲು ಐದು ರೂಪಾಯಿ ಇತ್ತು, ಒಂದು ರೂಪಾಯಿ ಇತ್ತು, ಈಗ ಮೂವತ್ತು ರೂಪಾಯಿ ಆಗಿದೆ ನಾವು ವೆಲ್ಫೇರ್ ಫಂಡ್ ನಾವು ವಕಾಲತ್ತ. ಅದೇ ರೀತಿ ನಮ್ಮಲ್ಲಿ ಕೊಡುವಂತಹ ಪರಿಹಾರ ಮೊತ್ತವನ್ನು ಜಾಸ್ತಿ ಮಾಡಬೇಕು ಹೇಳುವಂತ ಒಂದು ಬೇಡಿಕೆ ಇದೆ. ಆಮೇಲೆ ಅಲ್ಲೊಂದು ವಕೀಲ ಭವನ ಅಂತ ಮಾಡ್ಬೇಕು. ಯಾಕಂದ್ರೆ ಕೆಲವರೆಲ್ಲ ಬೆಂಗಳೂರಿಗೆ ಏನೋ ವಕೀಲ ಕೋರ್ಟಿಗೆ ಬಂದಿರ್ತಾರೆ ಅಥವಾ ಬೇರೆ ಯಾವುದೇ ಕೆಲಸಕ್ಕೆ ವಕೀಲರು ಬಂದಿರ್ತಾರೆ, ಅಲ್ಲಿ ಅವರಿಗೆ ಕಮ್ಮಿಯ ಒಂದು ವೆಚ್ಚದಲ್ಲಿ ಒಂದು ಒಂದು ದಿನದ ರೂಮ್ ವ್ಯವಸ್ಥೆ, ಅವರಿಗೆ ಒಂದು ಏನು ಡ್ರೆಸ್ ಚೇಂಜ್ ಮಾಡ್ಲಿಕ್ಕಾಗ್ಲಿ, ಆ ಸರಿ ಅದು ಮಾಡ್ಲಿಕ್ಕೆ ಅದಕ್ಕೊಂದು ವ್ಯವಸ್ಥೆ, ಒಂದು ವ್ಯವಸ್ಥೆಗಳಾಗ್ಬೇಕು. ಯಾಕಂದ್ರೆ ಬಾರ್ ಕೌನ್ಸಿಲ್ ಅನ್ನೋದು ಬಹಳ ಒಂದು ದೊಡ್ಡ ಸಂಸ್ಥೆ, ಪ್ರತಿಯೊಂದು ವಕೀಲರು ಕೂಡ ಅಲ್ಲಿ ಇರಬೇಕು, ಒಳ್ಳೆ ಆದಾಯ ಒಂದು ಸಂಸ್ಥೆ. ಇದೆಲ್ಲ ವಕೀಲರಿಗೆ ನಾವು ಮಾಡುವಂಥದ್ದು. ಇನ್ಶೂರೆನ್ಸ್ನ ಬಗ್ಗೆ ಅದು ಕೂಡ ಒಂದು ಗಮನ ಹರಿಸಬೇಕಂದ್ರೆ ನನ್ನ ಬೇಡಿಕೆ.
ಹೈಕೋರ್ಟ್ನಲ್ಲಿ ಭಾಳ ವರ್ಷಗಳ ಕಾಲ ವಕೀಲಿಕೆ ಮಾಡಿಕೊಂಡಿರ್ತಕ್ಕಂಥ ಸಂಧ್ಯಾ ಪ್ರಭುರವರು ಈಗಾಗಲೇ ಮಂಗಳೂರಿನವರು. ಈ ಹಳೆಯ ಒಂದು ಕಾಲದಲ್ಲಿ ಇಲ್ಲೇ ಅವರು ಈ ಕೋರ್ಟ್ನಲ್ಲೇ ಕಾರ್ಯ ಮಾಡಿ ಕೆಲಸ ಕಾರ್ಯ ಮಾಡ್ಕೊಂಬರ್ತಾಯಿದ್ರು. ಅವರ ಒಂದು ಕಚೇರಿ ತಂಡ ನಮಗೆ ಈಗಾಗಲೇ ಬೆಳಗ್ಗೆ ಕರೆ ಮಾಡಿತ್ತು. ಅದು ನನ್ನ ಮಂಗಳೂರು, ನನ್ನ ವಕೀಲರು, ಮಹಿಳೆಗೆ ಭಾಳಷ್ಟು ಗುರುತಿಸ್ಕೊಂಡಿದ್ದೀನಿ ಅಂತ ಹೇಳ್ಪಟ್ಟಿದ್ದಾರೆ. ಈ ಒಂದು ವಿಚಾರದಲ್ಲಿ ತಾವೇನು ಹೇಳ್ತೀರಾ ಸರ್?
ಪ್ರತಿಯೊಬ್ಬರು ಕೂಡ ನಮ್ಮವರೇ. ನಾನು ಆಗಲೇ ಹೇಳಿದಾಗೆ ಮೈಸೂರಲ್ಲಿ ನಾವೇನು ಹೇಳಿದ ವಿಚಾರ, ಸೊ ನಮಗೆ ವಕೀಲರು ಅಂತ ಹೇಳಿದ್ರೆ ಆಯ್ತು, ನಮ್ಗೆ ಒಕ್ಕೆ ಒಳ್ಳೆ ಕೆಲಸ ಆಗಬೇಕು, ನಾವು ಬೆಂಗಳೂರಿಗೆ ಹೋಗಿ ಮಾತಾಡ್ಸೋರು ಇರ್ಬೇಕು. ಅವರು ಮಂಗಳೂರಿನ ಸದಸ್ಯರೆಲ್ಲ ಮಂಗಳೂರಿನವರು, ಅದು ಕರೆಕ್ಟ್. ಪ್ರತಿಯೊಬ್ಬರು ನಮ್ಮವರೇ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ನಾವು ಅವರಿಗೆ ಸಹಕಾರವನ್ನು ಖಂಡಿತ ಕೊಡ್ತೇವೆ.
ಸರ್, ಇವತ್ತು ಸಂಕ್ರಾಂತಿ, ಜಾಸ್ತಿ ತಮ್ಮನ್ನು ಪ್ರಶ್ನೆ ಮಾಡೋಕ್ಕೆ ಬರಲ್ಲ, ಯಾಕಂದ್ರೆ ಬಹಳ ಮಂದಿ ಇದ್ದಾರೆ. ಹೀಗಿದ್ದಾಗ ಈ ಸಂಕ್ರಾಂತಿ ದಿನ ಮಂಗಳೂರು ವಕೀಲರಿಗೆ ತಮ್ಮ ಸಂದೇಶ ಏನು ಸರ್? ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಂಕ್ರಾಂತಿ ಏನಂತ ಹೇಳಿದ್ರೆ ಸೂರ್ಯನ ಚಲನ ಪಥ ಚೇಂಜ್ ಮಾಡುವಂತಹ ಸಮಯ. ಒಂದು ಉತ್ತರಾಯಣದಿಂದ ದಕ್ಷಿಣಾಯನ, ದಕ್ಷಿಣಾಯನದಿಂದ ಉತ್ತರಾಯಣ ಅಂತ ಹೇಳುವಂತಹ ಒಂದು ಸೂರ್ಯನ ಚಲನವಲನಗಳು ಚೇಂಜ್ ಆಗುವಂಥದ್ದು. ಅದೇ ರೀತಿ ನಮ್ಮ ಜೀವನದ ಕಷ್ಟಗಳು ಚೇಂಜ್ ಆಗಲಿ, ನಮ್ಮಲ್ಲಿರುವಂಥ ಎಲ್ಲ ತೊಂದರೆಗಳು ಚೇಂಜ್ ಆಗಲಿ, ನಮ್ಮ ಭಗವಂತ ನಮಗೆ ಏನು ನಾವು ಅನಿಸ್ಕೊಂಡಿದ್ದೇವೆ ಅದನ್ನೆಲ್ಲ ಕೊಡುವಂತಹ ಕಾಲಗಳು ಬರಲಿ ಅಂತ ಹೇಳಿ ಎಲ್ಲ ವಕೀಲರಿಗೂ, ಮಾಸ್ ಚಾನೆಲ್ ಎಲ್ಲ ಸಿಬ್ಬಂದಿಯವರಿಗೂ, ಎಲ್ಲ ಸ್ನೇಹಿತರಿಗೂ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸೊ ನಮ್ಮ ವಕೀಲರುಗಳ ಏನೆಲ್ಲ ಬೇಡಿಕೆಗಳಿದೆ ಅದೆಲ್ಲ ಈಡೇರಿಸುವಂತಾಗಲಿ ಅಂತ ಹೇಳಿ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
Thank you sir, ನಮಸ್ಕಾರ.